ಸ್ನೇಹಿತರೆ ಹಾಗೂ 6ನೇ ತರಗತಿಯ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ Rakesh Magadum ಚಾನಲ್ಗೆ ಆತ್ಮೀಯವಾಗಿ ಸ್ವಾಗತ. ಇವತ್ತಿನ ತರಗತಿಯಲ್ಲಿ 6ನೇ ತರಗತಿಯ ಸಮಾಜ ವಿಜ್ಞಾನದ ಅಧ್ಯಾಯವಾದಂತಹ ಉತ್ತರ ಭಾರತದ ಕೆಲವು ರಾಜವಂಶಗಳು ಈ ಘಟಕಕ್ಕೆ ಸಂಬಂಧಿಸಿದಂತೆ ಅಭ್ಯಾಸದಲ್ಲಿ ಬರುವ ಎಲ್ಲ ಪ್ರಶ್ನಾವಳಿಗಳನ್ನು ಇವತ್ತಿನ ತರಗತಿಯಲ್ಲಿ ಚರ್ಚೆ ಮಾಡೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾ ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳನ್ನ ತಾವು ಎಕ್ಸ್ಚೇಂಜ್ ಮಾಡಬೇಕಾದ್ರೆ ತಪ್ಪದೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಒತ್ತಿ, ನಿಮಗೆ ನೋಟಿಫೈ ಆಗೋದ್ರ ಮೂಲಕ ಎಲ್ಲ ವಿಡಿಯೋಗಳು ದೊರೆತಕ್ಕಂಥದ್ದು. ಈಗ ಉತ್ತರ ಭಾರತದ ಕೆಲವು ರಾಜವಂಶಗಳು ಈ ಅಧ್ಯಾಯದ ಅಭ್ಯಾಸದ ಪ್ರಶ್ನಾವಳಿಗಳನ್ನು ಚರ್ಚೆ ಮಾಡೋಣ. ಅಧ್ಯಾಯ 12, ಉತ್ತರ ಭಾರತದ ಕೆಲವು ರಾಜವಂಶಗಳು. ಮೇನ್ ಪ್ರಶ್ನೆ ಸಂಖ್ಯೆ 1, ಗುಂಪುಗಳಲ್ಲಿ ಚರ್ಚಿಸಿ ಉತ್ತರಿಸಿ. ಮೊದಲನೇ ಪ್ರಶ್ನೆ, ಕಾರ್ಕೋಟ ರಾಜವಂಶದ ಪ್ರಭಾವಿ ದೊರೆ ಯಾರು? ಕಾರ್ಕೋಟ ರಾಜವಂಶದ ಪ್ರಭಾವಿ ದೊರೆ ಯಾರು? ಉತ್ತರ, ಕಾರ್ಕೋಟ ರಾಜವಂಶದ ಪ್ರಭಾವಿ ದೊರೆ ಲಲಿತಾದಿತ್ಯ. ಲಲಿತಾದಿತ್ಯ. ಎರಡನೆಯ ಪ್ರಶ್ನೆ, ರಜಪೂತರ ಗುಣಧರ್ಮಗಳು ಯಾವುವು? ರಜಪೂತರ ಗುಣಧರ್ಮಗಳು ಯಾವುವು? ಸರಿಯಾದ ಉತ್ತರ, ರಜಪೂತರ ಗುಣಧರ್ಮಗಳು ಗೋವುಗಳು, ಅನಾಥರು, ದುರ್ಬಲರು ಮತ್ತು ಸ್ತ್ರೀಯರ ರಕ್ಷಣೆ ಮಾಡುವುದು ತಮ್ಮ ಧರ್ಮವೆಂದು ಅವರು ಭಾವಿಸಿದ್ರು. ಶರಣಾಗತರಾದವರನ್ನು ರಕ್ಷಿಸುತ್ತದೆ. ತಮ್ಮ ಪೂರ್ವಜರ ಪರಾಕ್ರಮಗಳ ಬಗ್ಗೆ ಕಥನಗಳನ್ನು ಹಾಡಿ ಸ್ಫೂರ್ತಿ ಪಡೆದುಕೊಳ್ಳುತ್ತದೆ. ಮೂರನೇ ಪ್ರಶ್ನೆ, ರಜಪೂತರ ಮೂರು ಪ್ರಸಿದ್ಧ ವಾಸ್ತುಶಿಲ್ಪಗಳನ್ನು ಹೆಸರಿಸಿ. ರಜಪೂತರ ಮೂರು ಪ್ರಸಿದ್ಧ ವಾಸ್ತುಶಿಲ್ಪಗಳನ್ನು ಹೆಸರಿಸಿ, ಅವು ಎಲ್ಲಿವೆ? ರಜಪೂತರ ಪ್ರಮುಖ ಮೂರು ವಾಸ್ತುಶಿಲ್ಪಗಳು ಕಂಡರಾಯ ಮಹಾದೇವ ದೇವಾಲಯ ಖಜುರಾಹೋದಲ್ಲಿದೆ, ಅಮೃತ ಶಿಲಾಮಂದಿರ ದಿಲ್ವಾರದಲ್ಲಿದೆ, ಸೂರ್ಯ ದೇವಾಲಯ ಕೊನಾರ್ಕದಲ್ಲಿದೆ, ಲಿಂಗರಾಜ ದೇವಾಲಯ ಭುವನೇಶ್ವರದಲ್ಲಿದೆ.
ನಾಲ್ಕನೇ ಪ್ರಶ್ನೆ, ಪೃಥ್ವಿರಾಜ್ ರಾಸೋ ಮತ್ತು ಗೀತ ಗೋವಿಂದ ಬರೆದ ಕವಿಗಳು ಯಾರು? ಪೃಥ್ವಿರಾಜ್ ರಾಸೋ ಮತ್ತು ಗೀತ ಗೋವಿಂದ ಬರೆದ ಕವಿಗಳು ಯಾರು? ಸರಿಯಾದ ಉತ್ತರ, ಪೃಥ್ವಿರಾಜ್ ರಾಸೋ ಈ ಕೃತಿಯನ್ನು ಬರೆದಂತಹ ಕವಿ ಚಾಂದ್ ಬರ್ದಾಯಿ. ಚಾಂದ್ ಬರ್ದಾಯಿ. ಗೀತ ಗೋವಿಂದ ಈ ಕೃತಿಯನ್ನು ಬರೆದಂತಹ ಕವಿ, ಗೀತ ಗೋವಿಂದ ಈ ಕೃತಿಯನ್ನು ಬರೆದಂತಹ ಕವಿ ಜಯದೇವ. ಐದನೇ ಪ್ರಶ್ನೆ, ಪೃಥ್ವಿರಾಜ್ ಚೌಹಾಣ್ ಕುರಿತು ಟಿಪ್ಪಣಿ ಬರೆಯಿರಿ. ಪೃಥ್ವಿರಾಜ್ ಚೌಹಾಣನ ಕುರಿತು ಟಿಪ್ಪಣಿಯನ್ನು ಬರಿ. ಉತ್ತರ, ಚೌಹಾಣರಲ್ಲಿ ಮೂರನೆಯ ಪೃಥ್ವಿರಾಜನು ಪ್ರಸಿದ್ಧ ಅರಸು. ದಿಲ್ಲಿ ಅವನ ರಾಜಧಾನಿ. ಒಂದನೆಯ ತೈರಾನ್ ಯುದ್ಧದಲ್ಲಿ ಮೊಹಮ್ಮದ್ ಗೋರಿಯನ್ನು ಸೋಲಿಸಿ ಆತನಿಗೆ ಕ್ಷಮಾದಾನ ನೀಡಿದ. ಮರುವರ್ಷ ಸಕಲ ಸೈನ್ಯದೊಡನೆ ಬಂದ ಮೊಹಮ್ಮದ್ ಗೋರಿಯು ಎರಡನೆಯ ತೈರಾನ್ ಯುದ್ಧದಲ್ಲಿ ಪೃಥ್ವಿರಾಜನನ್ನು ಸೋಲಿಸಿ ಕೊಂದನು. ದಿಲ್ಲಿಯು ಮೊಹಮ್ಮದನ ಗೋರಿಯ ವಶವಾಯಿತು. ಪೃಥ್ವಿರಾಜನ ಶೌರ್ಯಕ್ಕೆ ಧೀರತನಕ್ಕೆ ಹೆಸರಾಗಿದ್ದನು. ಪೃಥ್ವಿರಾಜ್ ಶೌರ್ಯಕ್ಕೆ ಧೀರತನಕ್ಕೆ ಹೆಸರಾಗಿದ್ದನು. ಐದನೇ ಪ್ರಶ್ನೆ, ಪೃಥ್ವಿರಾಜ್ ಚೌಹಾಣ್ ಕುರಿತು ಟಿಪ್ಪಣಿ ಬರೆಯಿರಿ. ಪೃಥ್ವಿರಾಜ್ ಚೌಹಾಣನ ಕುರಿತು ಟಿಪ್ಪಣಿಯನ್ನು ಬರೆಯಿರಿ. ಉತ್ತರ, ಚೌಹಾಣರಲ್ಲಿ ಮೂರನೆಯ ಪೃಥ್ವಿರಾಜನು ಪ್ರಸಿದ್ಧ ಅರಸು. ದಿಲ್ಲಿ ಅವನ ರಾಜಧಾನಿ. ಒಂದನೇ ತೈರಾನ್ ಯುದ್ಧದಲ್ಲಿ ಮೊಹಮ್ಮದ್ ಗೋರಿಯನ್ನು ಸೋಲಿಸಿ ಆತನಿಗೆ ಕ್ಷಮಾದಾನ ನೀಡಿದ. 3 ವರ್ಷ ಅಂದರೆ ಮರು ವರ್ಷ, 3 ವರ್ಷ ಅಲ್ಲ, ಮರು ವರ್ಷ ಸಕಲ ಸೈನ್ಯದೊಡನೆ ಬಂದ ಮೊಹಮ್ಮದ್ ಗೋರಿಯು ಎರಡನೆಯ ತೈರಾನ್ ಯುದ್ಧದಲ್ಲಿ ಪೃಥ್ವಿರಾಜನನ್ನು ಸೋಲಿಸಿ ಕೊಂದನು. ದಿಲ್ಲಿಯು ಮೊಹಮ್ಮದ್ ಗೋರಿಯ ವಶವಾಯಿತು. ಪೃಥ್ವಿರಾಜ್ ಶೌರ್ಯಕ್ಕೆ ಧೀರತನಕ್ಕೆ ಹೆಸರಾಗಿದ್ದನು. ಆರನೇ ಪ್ರಶ್ನೆ, ಬಪ್ಪಾ ರಾವಲ್ ಎಂದರೆ ಯಾರು? ಬಪ್ಪಾ ರಾವಲ್ ಎಂದರೆ ಯಾರು? ಸರಿ ಉತ್ತರ, ಬಪ್ಪಾ ರಾವಲ್ ಎಂದರೆ ಗುಹಿಲರ ದೊರೆ ಕುಮ್ಮಾನ್. ಗುಹಿಲರ ದೊರೆ ಕುಮ್ಮಾನ್. ಏಳನೇ ಪ್ರಶ್ನೆ, ರಾಣಾ ಸಂಗ್ರಾಮ್ ಸಿಂಹನ ಪ್ರಸಿದ್ಧ ಬಗ್ಗೆ ಟಿಪ್ಪಣಿ ಬರೆಯಿರಿ. ರಾಣಾ ಸಂಗ್ರಾಮ್ ಸಿಂಹನ ಬಗ್ಗೆ ಟಿಪ್ಪಣಿಯನ್ನು ಬರೆಯಿರಿ. ಉತ್ತರ, ರಾಣಾ ಸಂಗ್ ಅಥವಾ ರಾಣಾ ಸಂಗ್ರಾಮ್ ಸಿಂಹನು ಗುಹಿಲ ವಂಶದ ಇನ್ನೊಬ್ಬ ಖ್ಯಾತ ದೊರೆ, 100 ಕದನಗಳ ವೀರ. ಈತನ ದೇಹದಲ್ಲಿ ಯುದ್ಧದ 80 ಗಾಯಗಳ ಕಲೆಗಳಿದ್ದವು. ಇವನು ದಿಲ್ಲಿಯ ಸುಲ್ತಾನರ ವಿರುದ್ಧ ಸತತ ಹೋರಾಡಿದನು.
ಎಂಟನೇ ಪ್ರಶ್ನೆ, ರಜಪೂತರ ಕಾಲದ ಸಾಮಾಜಿಕ ಸ್ಥಿತಿಯನ್ನು ಕುರಿತು ಟಿಪ್ಪಣಿಯನ್ನು ಬರೆಯಿರಿ. ರಜಪೂತರ ಕಾಲದ ಸಾಮಾಜಿಕ ಸ್ಥಿತಿಯನ್ನು ಕುರಿತು ಟಿಪ್ಪಣಿಯನ್ನು ಬರೆಯಿರಿ. ಸರಿಯಾದ ಉತ್ತರ, ರಜಪೂತರ ಕಾಲದಲ್ಲಿ ವೃತ್ತಿಗೆ ಅನುಗುಣವಾಗಿ ವಿವಿಧ ವರ್ಗಗಳಿದ್ದವು. ಸಮಾಜದಲ್ಲಿ ಸ್ತ್ರೀಯರಿಗೆ ಗೌರವದ ಸ್ಥಾನವಿತ್ತು. ಸ್ತ್ರೀಯರು ಸಾಹಿತ್ಯ, ನೃತ್ಯ, ಸಂಗೀತ, ಚಿತ್ರಕಲೆ, ಕಸೂತಿ ಕಲೆಗಳ ಪರಿಣಿತರಾಗಿದ್ದರು. ರಜಪೂತರು ಪುಣ್ಯಕ್ಷೇತ್ರಗಳಲ್ಲಿ ಸ್ನಾನ ಮಾಡುವುದು ಪವಿತ್ರವೆಂದು ತಿಳಿದಿದ್ದರು. ಬ್ರಹ್ಮನ ಆವಾಸವೆನಿಸಿದ್ದ ಪುಷ್ಕರ ಅಂದರೆ ಅಜ್ಮೀರ್ ಸಮೀಪ ಗಣ್ಯ ಯಾತ್ರಾ ಸ್ಥಳವೆನಿಸಿತು. ಇಲ್ಲಿನ ಜಾತ್ರೆ ಪ್ರಸಿದ್ಧವಾಗಿದೆ. ಕೊನೆಯ ಪ್ರಶ್ನೆ, ಅಹೋಮ್ ರಾಜವಂಶದ ಪ್ರಖ್ಯಾತ ದೊರೆ ಯಾರು? ಅಹೋಮ್ ರಾಜವಂಶದ ಪ್ರಖ್ಯಾತ ದೊರೆ ಯಾರು? ಅಹೋಮ್ ರಾಜವಂಶದ ಪ್ರಖ್ಯಾತ ದೊರೆ ಸುಹುಂಗ್ ಮುಂಗ್. ಸುಹುಂಗ್ ಮುಂಗ್. ಇಷ್ಟು ಈ ಘಟಕಕ್ಕೆ ಸಂಬಂಧಿಸಿದಂತೆ ಇರ್ತಕ್ಕಂಥ ಅಭ್ಯಾಸದ ಪ್ರಶ್ನಾವಳಿಗಳು. ವಿದ್ಯಾರ್ಥಿಗಳಿಗೆ ಇವುಗಳಿಗೆ ಸಂಬಂಧಿಸಿದಂತೆ ಏನಾದರೂ ಡೌಟ್ಸ್ ಇದ್ದರೆ ನಾನು ಚಾನಲ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, thank you to and all.